ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಎಷ್ಟೋ ದಿನ ಆಗಿತ್ತು ಈ ರೀತಿಯಾಗಿ ಮಾತಾಡಿ. ನಮ್ಮ ಡೋರಾ ಇದ್ದಾಳೆ, ನಮ್ಮ ಯಶಿಕಾ ಇದ್ದಾಳೆ ಅಲ್ವಾ? ನಮ್ಮ ಯಶಿಕಾ ಅಲ್ಲಿ ಕುತ್ಕೊಂಡು ಆಟ ಆಡ್ತಾ ಇದ್ದಾಳೆ ಫ್ರೆಂಡ್ಸ್. ಇವಾಗ ಈವ್ನಿಂಗ್ ಆಗಿದೆ. ಈವ್ನಿಂಗ್ ಸ್ವಲ್ಪ ಮಕ್ಕಳಿಗೆ ಫ್ರೂಟ್ಸ್ ಕೊಡ್ತಾ ಇದ್ದೀನಿ. ಯಶಿಕಾ, ಏನು ತಿಂದೆ ಮಗಳೇ? ಅದು ಯಾವುದು ಫ್ರೂಟ್ಸ್ ಯಾವುದು? ಹಾಂ, ಜೋರಾಗಿ ಹೇಳು. ಮ್ಯಾಂಗೋ ತಿನ್ಲಂತೆ. ಆ ಊರಿಂದ ನಮ್ಮ ಅತ್ತೆ ಮಾವ ತಂದಿದ್ರು ಮ್ಯಾಂಗೋನ. ಇವಾಗ ಸ್ನ್ಯಾಕ್ಸಿಗೆ ಅಂತ ಹೇಳ್ಬಿಟ್ಟು ಡೋರಾಗೆ ದಾಳಿಂಬೆ ಹಣ್ಣು ಕೊಡ್ತಾ ಇದ್ದೀನಿ ಅಲ್ವಾ ನಮ್ಮ ಯಶಿಕಾ? ಜ್ಯೂಸ್ ಇದು ಬರುತ್ತೆ ನೋಡಿ ಫ್ರೆಂಡ್ಸ್, ಅದು ಮಿಷಿನ್ ಥರ ಬರುತ್ತೆ ಚಿಕ್ಕದಾಗಿ, ಅದು ಕೊಡ್ಬೋದು. ಅದೆಲ್ಲ ಒಳ್ಳೇದಲ್ಲ ಅಂತ ಹೇಳ್ತಾರೆ, ಹಾಗಾಗಿ ನಾನು ಸ್ವಲ್ಪ ಹಿಂಗೆ ಮಾಡ್ತಾ ಇದ್ದೀನಿ. ಬಿಡಮ್ಮ, ಬೀಜ ಹೋದ್ರೆ ಕಷ್ಟ, ಬಿಡಮ್ಮ. ದಾಳಿಂಬೆ ಹಣ್ಣು ತುಂಬ ಇಷ್ಟ ಆಗುತ್ತೆ ನಮ್ಮ ಡೋರಾಗಂತೂ. ಬೀಜ ಮಾತ್ರ ಹಿಂಗೆ ಸಪ್ರೇಟ್ ಎತ್ತಿಟ್ಕೊಂಡ್ರೆ ಚೆನ್ನಾಗಿ ತಿಂತಾಳೆ. ಹ್ಞೂ ಡೋರಾ, ಇಲ್ಲಿ ನಮ್ಮ ಮನೆ ಹತ್ರ ಸೌಂಡ್ ಜಾಸ್ತಿ ಫ್ರೆಂಡ್ಸ್, ಅದಕ್ಕೆ ಮಾತಾಡೋದಕ್ಕೆ ಹೋಗೋದಿಲ್ಲ ನಾನು ಅಲ್ವಾ ಯಶಿಕಾ? ಜಾಸ್ತಿ ಸೌಂಡು. ಕುರ್ಕುರೆ ಬಿಸ್ಕೆಟ್ ರೂಢಿ ಮಾಡೋ ಬದಲು ಈ ರೀತಿ ಹಣ್ಣು ರೂಢಿ ಮಾಡಿದ್ರೆ ತುಂಬ ಹೆಲ್ದಿಯಾಗಿರ್ತಾರೆ, ಸ್ಕಿನ್ನು ಸಹಿತ ಚೆನ್ನಾಗಿರುತ್ತೆ. ಬೇಡ ಸುಮ್ಮನೆ. ಅವಳು ನೋಡಿ ಎಷ್ಟು ಸೈಲೆಂಟಾಗಿ ತಿಂತಿದ್ದಾಳೆ ಅಂತ. ಇದು ಮತ್ತು ಚಿಕ್ಕು ಹಣ್ಣು ತಿಂತಾಳೆ. ಆ್ಯಪಲ್ ಮುಂಚೆ ತಿನ್ನೋಳು, ಇವಾಗ ಅಷ್ಟೊಂದು ಇಷ್ಟ ಇಲ್ಲ. ಆರೆಂಜ್ ತಿಂತಾಳೆ. ಆರೆಂಜ್ ಏನು ಜಾಸ್ತಿ ಕೊಡೋದಿಲ್ಲ, ನೆಗಡಿ ಶೀತ ಆಗುತ್ತೆ ಅಂತ. ಬರೀ ದಾಳಿಂಬೆ ಹಣ್ಣು ನಾನು ಡೈಲಿ ಒಂದು ಸ್ವಲ್ಪ ಇಷ್ಟು ಕೊಟ್ಟರೆ ಸಾಕಾಗುತ್ತೆ, ಚೆನ್ನಾಗಿ ತಿನ್ಕೊಂಡ್ಬಿಡ್ತಾಳೆ. ಏನು ಡೋರ? ಮತ್ತು ಬಾಯಲ್ಲಿ ಈ ಥರದ್ದು ಹಾಕ್ಬೇಕಾದ್ರೆ ಹುಷಾರಾಗಿ ಹಾಕಬೇಕು. ಮಿಕ್ಸಿ ಜಾರಲ್ಲೂ ನೀವು ಮಿಕ್ಸಿ ಜಾರಲ್ಲೂ ಹಾಕ್ಬೋದು, ಅದು ಬೀಜ ಸಮೇತ ರುಬ್ಬುತ್ತೆ ಅಲ್ವಾ, ಅಷ್ಟಾಗಿ ಟೇಸ್ಟ್ ಬರೋದಿಲ್ಲ ಮಕ್ಕಳಿಗೆ. ಡೋರಾ ಚೆಲ್ತೀಯಾ? ಡೋರಾ ಮೊಬೈಲ್ ತಗೋ, ಮೊಬೈಲ್ ತಗೋ. ತುಂಬ ತರಲಾಗ್ಬಿಟ್ಟಿದ್ದಾಳೆ ನೋಡಿ, ಬಿಡ್ತಾನೆ ಇಲ್ಲ. ನೀನು ಇಟ್ಕೊಳ್ತೀಯಾ? ಹಾಂ, ನೀನು ಇಟ್ಕೊಳ್ ಚೆಲ್ತೀಯಾ? ಚೆಲ್ತೀಯಮ್ಮ? ಚಿನ್ನ ಕೈಗೆ ಮಾಡ್ಕೊ. ಏನು ಡೋರಾ? ಡೋರಾಗೆ ಇಯರಿಂಗ್ಸ್ ತೊಗೊಂಬಂದಿದ್ದೀವಿ ಫ್ರೆಂಡ್ಸ್. ಆ ಬರ್ತಡೇಗೆ ಅಂತ ಹೇಳಿ ನಾವು ಗೋಲ್ಡ್ ಇಯರಿಂಗ್ಸ್ ತೊಗೊಂಬಂದಿದ್ವಿ. ಎಷ್ಟು ಗ್ರಾಮ್ ಆಯಿತು ಏನು ಅಂತ ನಾನು ಹೇಳ್ತೀನಿ, ಆಮೇಲೆ ತೋರ್ತೀನಿ. ಡೋರಾದು ಗೋಲ್ಡು ತುಂಬ ಚೆನ್ನಾಗಿದೆ. ಅಯ್ಯೋ ಹೋಯ್ತಾ ಡೋರಾ? ಅವಳೇ ತಿನ್ನೋದಕ್ಕೆ ಹೋಗ್ತಾ ಇದ್ದಾಳೆ. ಡೋರಾ ಅಲ್ಲಿ ಅಲ್ಲಿ ಡೋರಾ ಅಲ್ಲಿ ಇಲ್ಲಿ ಟಾಟಾ ಮಾಡು. ಇಲ್ಲಿ ಡೋರಾ ಇಲ್ಲಿ.
ಇಷ್ಟು ದಿನ ನೀಟಾಗಿ ವಿಡಿಯೋ ಮಾಡೋದಕ್ಕಾಗ್ತಿರ್ಲಿಲ್ಲ ಫ್ರೆಂಡ್ಸ್. ಯಾಕೆ ಅಂತಂದರೆ ಮನೇಲಿ ಸ್ವಲ್ಪ ಕಷ್ಟ, ಬೇಜಾರು, ಮನಸ್ಸು ತುಂಬ ನೋವು, ಹಾಗಾಗಿ ಸ್ವಲ್ಪ ನಾವು ವಿಡಿಯೋ ಮಾಡೋದಕ್ಕಾಗಲಿಲ್ಲ. ನನ್ನ ಹಸ್ಬೆಂಡ್ ಮಾಡು ಮಾಡು ಅಂತ ಹೇಳೋರು, ಅವರೇ ತುಂಬ ಸಪೋರ್ಟ್ ಮಾಡ್ತಾರೆ. ಆದರೆ ನನ್ನ ಕೈಲಿ ಆಗ್ತಿರ್ಲಿಲ್ಲ ಫ್ರೆಂಡ್ಸ್. ಅಮ್ಮಂಗೆ ಹುಷಾರಿರಲಿಲ್ಲ, ಮತ್ತು ಇವಳು ಬರ್ತಡೇ ಬೇರೆ ಬಂದಿತ್ತು. ಅದೆಲ್ಲ ಮುಗಿಸೋ ಹೊತ್ತಿಗೆ ಸ್ವಲ್ಪ ನಮಗೆ ಕಷ್ಟ ಆಯಿತು. ಬರ್ತಡೇ ಏನೋ ಮುಗೀತು, ಅಮ್ಮಂಗೆ ಸ್ವಲ್ಪ ಹುಷಾರಾದರೆ ಸಾಕು, ಆವಾಗ ನಾವು ಖುಷಿಯಾಗಿರ್ಬೋದು. ಅದಕ್ಕೆ ನಾನು ವೀಕ್ ಆಗಿದ್ದೀನಿ ಫ್ರೆಂಡ್ಸ್. ಆ ಬಂದವರೆಲ್ಲ ಹೇಳ್ತಾ ಇದ್ರು ವೀಕ್ ಆಗಿದೆಯಾ ವೀಕ್ ಆಗಿದೆಯಾ ಅಂತ. ಸಖತ್ ವೀಕ್ ಆಗಿಬಿಟ್ಟಿದ್ದೀನಿ. ಏ ಡೋರಾ, ತಿನ್ಸೋ ಹೊತ್ತಿಗೆ ಚಲ್ಲಪಲ್ಲಿ ಮಾಡಿಬಿಡ್ತಾಳೆ. ಯಶಿಕಾ ಹಂಗೆ ಚೆಲ್ಬಾರ್ದು, ಕೆಳಗಡೆ ಬೈತಾರೆ. ಚೆನ್ನಾಯ್ತಾ ಡೋರಾ? ಚೆನ್ನಾಯ್ತಾ? ಅವಳಿಗೆ ಹಿಂಗೆ ಹಿಂಡಿದ್ರೇ ತುಂಬ ಇಷ್ಟ. ಹಿಂಗೆ ಹಿಂಡ್ರೆ ಚೆನ್ನಾಗಿ ಚೀಪ್ಕೊಂಡ್ಬಿಡ್ತಾಳೆ. ಸ್ವಲ್ಪನೇ ತಿನ್ನೋದು ಫ್ರೆಂಡ್ಸ್, ಆ ಜಾಸ್ತಿ ಏನು ತಿನ್ನೋದಿಲ್ಲ. ಅದ್ರಲ್ಲಿ ಒಂದು ಅರ್ಧ ತಿಂತಾಳೇನೋ ಅಷ್ಟೇ. ಚೆನ್ನಾಗಿರುತ್ತೆ. ಮಕ್ಳ ಸ್ಕಿನ್ ಅಂತೂ ಗ್ಲೋನೆಸ್ ಬರುತ್ತೆ. ಈ ಥರದ್ದು ಫ್ರೂಟ್ಸ್ ಎಲ್ಲ ತಿನ್ನಿಸಿ ಮಕ್ಕಳಿಗೆ ಅದು ಇದು ಹಚ್ಚೋ ಬದಲು ಫ್ರೂಟ್ಸಿಂದ ತಿನ್ನಿಸಿದ್ರೆ ಮಕ್ಕಳು ಹೆಲ್ದಿಯಾಗಿರ್ತಾರೆ, ಗ್ಲೋನೆಸ್ ಬರ್ತಾರೆ, ಮತ್ತು ಹೇರೆಲ್ಲ ತುಂಬ ಚೆನ್ನಾಗಿರುತ್ತೆ. ಸ್ಕಿನ್ ಅಂತೂ ತುಂಬ ಅಂದರೆ ತುಂಬ ಶೈನಿಂಗಾಗಿ ಬರುತ್ತೆ. ನಾವು ಅಷ್ಟೇ, ನಾವು ಡೈಲಿ ಒಂದೊಂದು ದಾಳಿಂಬೆ ಹಣ್ಣು ತಿಂತಾ ಇರಬೇಕಾಗುತ್ತೆ. ಪ್ರೆಗ್ನೆನ್ಸಿಲಂತೂ ಇವಳು ಪ್ರೆಗ್ನೆನ್ಸಿಲಿ ನೀವು ನಂಬ್ತೀರಿ ಬಿಡ್ತೀರ, ಡೈಲಿ ಒಂದೊಂದು ಕಂಪಲ್ಸರಿಯಾಗಿ ದಾಳಿಂಬೆ ಹಣ್ಣನ್ನು ತಿಂತಾಯಿದ್ದೆ ಇವಳು ಪ್ರೆಗ್ನೆನ್ಸಿ ಟೈಮಲ್ಲಿ. ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀವಿ ನಿಮಗೆ. ಹಾಂ, ಇನ್ನೂ ಒಂದು ಸ್ವಲ್ಪ ಕೆಲಸ ಎಲ್ಲ ಇದೆ. ಡೋರಾಗೆ ತಿನ್ನಿಸಿ ಅವಳು ಒಂದು ಸ್ವಲ್ಪ ಹೊತ್ತು ಆಟ ಆಡಿಸ್ತೀನಿ. ಇವಾಗ ತಾನೇ ಎದ್ದಿರೋದಲ್ವಾ, ಹಾಗಾಗಿ ಸ್ವಲ್ಪ ಹೊತ್ತು ಆಟ ಆಡಿಸಿ. ಏ ಚಿನ್ನಿ, ಅವಳೇ ತಿನ್ನೋಕೆ ಹೋಗ್ತಾ ಇದ್ದಾಳೆ. ಅಮ್ಮ ನೀನೇನು ತಿನ್ನಿಸ್ಬೇಡ, ಕಷ್ಟ ಬೇಡ, ನಾನೇ ತಿಂತೀನಿ ಬಿಡು, ನಿನಗೇನು ಕಷ್ಟ ಕೊಡಲ್ಲ ಅಂತ. ಕೆಳಗೆ ಬಿದ್ದಿರೋದು ಬೇಡಮ್ಮ, ನೋ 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 ನೋ. ನೋಡಿ ಎಷ್ಟೊಂದು ಬೀಜ ಇದಾವೆ ಇಲ್ಲಿ.
ಓಕೆ ಫ್ರೆಂಡ್ಸ್, ಇವಾಗ ಡೋರಾದು ಇಯರಿಂಗ್ಸ್ ತೋರಿಸ್ತಾ ಇದ್ದೀನಿ ನೋಡಿ. ಸ್ಟಾರ್ ರೂಪದಲ್ಲಿದೆ, ತುಂಬ ಚೆನ್ನಾಗಿದೆ ಡಿಸೈನು. ಸ್ಟಾರ್ ಆಲ್ಮೋಸ್ಟ್ ಮಕ್ಕಳಿಗೆಲ್ಲ ಹಾಕಿದ್ರೇ ಚೆನ್ನಾಗಿರುತ್ತೆ ಸ್ಟಾರ್ ರೂಪದಲ್ಲಿ. ಬ್ಲೂ ಕಲರಲ್ಲಿ ತೊಗೊಂಡಿದ್ದೀನಿ, ಸ್ಕೈ ಬ್ಲೂ ಕಲರಲ್ಲಿ ನಾನು ತೊಗೊಂಡಿರೋದು ಫ್ರೆಂಡ್ಸ್. ಬೆಳಗ್ಗೆನೂ ಚೆನ್ನಾಗಿ ಕಾಣುತ್ತೆ, ನೈಟ್ ಹೊತ್ತು ಚೆನ್ನಾಗಿ ಕಾಣುತ್ತೆ. ಅವಳ ಫೇಸಿಗೆ ವೈಟ್ ಇದ್ದಾಳಲ್ವಾ, ಇದು ತೊಗೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಇನ್ನೊಂದು ಗ್ರೀನ್ ಇತ್ತು, ವೈಟ್ ಇತ್ತು, ಅದು ಯಾವುದೂ ಇಷ್ಟ ಆಗಲಿಲ್ಲ. ಪರ್ಪಲ್ ಇದ್ದಿದ್ರೆ ನಾನು ಖಂಡಿತ ಪರ್ಪಲ್ ತೊಗೊಳ್ತಾ ಇದ್ದೆ. ಪರ್ಪಲ್ ಅವಳಿಗೆ ತುಂಬ ಅಂದರೆ ತುಂಬ ಕ್ಯೂಟಾಗಿ ಕಾಣುತ್ತೆ. ಇದೊಂದೇ ಇದ್ದಿದ್ದು, ಹಾಗಾಗಿ ಅರ್ಜೆಂಟಿಗೆ ಅಂತ ನಾವಿದು ತೊಗೊಂಡಿದ್ವಿ. ಇದು ಬಂದು ಮುಕ್ಕಾಲು ಗ್ರಾಮ್ ಇದೆ, ಎರಡು ಓಲೆಯಿಂದ ಸೇರಿ ಮುಕ್ಕಾಲು ಗ್ರಾಮ್ ಓಲೆ ಇದೆ ಫ್ರೆಂಡ್ಸ್. ಅದು ಹಳೇದು ಕೊಟ್ಟಿದ್ವಿ, ಹಳೇದು ರಿಂಗ್ ಇತ್ತು ಅಲ್ವಾ, ಅದು ಬಟ್ಟೆಗೆಲ್ಲ ಸಿಕ್ಕಾಕೊಂಡು ಎಳ್ತಾ ಇದ್ಲು. ಅದಕ್ಕೆ ಏನು ಬೇಡ ಅಂತ ಹೇಳಿ ಒಂದು ಸ್ಟಾರ್ ರೂಪದಲ್ಲಿ ತೊಗೊಂಬಂದಿದ್ವಿ. ಸ್ವಲ್ಪ ದಪ್ಪದಾಗಾಯಿತು, ಇನ್ನೂ ಒಂದು ಸ್ವಲ್ಪ ಚಿಕ್ಕದು ತರಬೇಕಿತ್ತು ಅಂತ ಅನ್ನಿಸ್ತು. ಇಲ್ಲಿ ಮುಂದಕ್ಕೆ ಸ್ವಲ್ಪ ದೊಡ್ಡವಳಾಗ್ತಾಳಲ್ವಾ, ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಮತ್ತೆ ಪದೇ ಪದೇ ಏನು ತೊಗೊಂಬಾರ್ದು ಅಂತ ಒಂದೇ ಸರಿ ಮುಕ್ಕಾಲು ಗ್ರಾಮು ಇಯರಿಂಗ್ಸನ್ನು ತೊಗೊಂಬಂದಿದ್ವಿ. ಇದು ಗ್ರಾಮ್ ವೈಸಲ್ಲಿ ಕೊಟ್ಟಿರೋದು, ಪೇರು ಕೊಡ್ತಾರೆ, ಪೀಸ್ ಲೆಕ್ಕದಲ್ಲಿ ಕೊಡ್ತಾರೆ, ಅದರಲ್ಲಿ ತೊಗೋಬೋದು. ಇದು ತುಂಬ ಗಟ್ಟಿಯಾಗಿದೆ, ಹಾಗಾಗಿ ಗ್ರಾಮ್ ಲೆಕ್ಕದಲ್ಲಿ ನಮಗೆ ಕೊಟ್ಟಿದ್ದರು. ನೋಡಿ, ಆಟ ಆಡೋ ಅಂತ ಬಿಟ್ಟರೆ ನಮ್ಮ ಮನೆ ಹತ್ರ ನಮ್ಮ ಮನೆ ಹತ್ರದಿಂದ ಇಲ್ಲಿವರೆಗೂ ಅದನ್ನು ಎಳ್ಕೊಂಬರ್ತಾಳೆ. ಹಾಂ, ಇದು ವಾಕರ್ನ ಎಳ್ಕೊಂಬಂದು ಅದನ್ನು ಕಿತ್ತಾಕೋದು. ಗಿಡ ಎಲ್ಲ ಕಿತ್ತಾಕಿದ್ದಾಳೆ, ಅರ್ಧಕ್ಕರ್ಧ ಅವಳೇ ಕಿತ್ತಾಕಿರೋದು ಡೋರ.
ಪಾಪ ಅವಳಿಗೇನು ಗೊತ್ತಾಗೋದಿಲ್ಲ ಅಲ್ವಾ, ಹಾಗಾಗಿ ಬನ್ನಿ ಇವಾಗ ಸ್ವಲ್ಪ ನಾನು ಈವ್ನಿಂಗಿಗೆ ಅವಳಿಗೆ ಇದು ಕೊಡ್ತೀನಿ ಫ್ರೆಂಡ್ಸ್, ದಾಳಿಂಬೆ ಹಣ್ಣು, ಬನಾನ, ಆ್ಯಪಲ್ಲು ಆ ರೀತಿಯಾಗಿ ಕೊಡ್ತೀನಿ. ಹಣ್ಣುಗಳನ್ನು ಕೊಡಬೇಕಾಗುತ್ತೆ. ಇಲ್ಲ ಅಂತಂದರೆ ನೀವು ಇದು ಕೊಡಬೇಕಾಗುತ್ತೆ. ಏನಪ್ಪ ಅಂತಂದರೆ ಚಿಕ್ಕ ಚಿಕ್ಕದಾಗೆ ದೋಸೆ ಮಾಡಿ ಕೊಡ್ಬೋದು, ಪ್ಯಾನ್ ಕೇಕ್ ಮಾಡಿಕೊಡ್ಬೋದು. ಪ್ಯಾನ್ ಕೇಕ್ ಅಂದರೆ ಸ್ವೀಟೆಲ್ಲ ಹಾಕಿ ಮಾಡಿಕೊಡ್ಬಾರ್ದು. ಒಂದು ಸ್ವಲ್ಪ ಗೋಧಿ ಹಿಟ್ಟಿಗೆ ಆ್ಯಪಲ್ ಪ್ಯೂರಿ, ಬನಾನ ಪ್ಯೂರಿ, ಇಲ್ಲ ಅಂತಂದರೆ ಬೀಟ್ರೋಟ್ ಪ್ಯೂರಿನೆಲ್ಲ ಹಾಕಿ ಒಂಥರ ಪ್ಯಾನ್ ಕೇಕ್ ಥರ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ತಿಂತಾರೆ, ಹೆಲ್ದಿಯಾಗೂ ಸಹಿತ ಇರ್ತಾರೆ. ಇವಾಗ ಡೋರಾಗೆ ಸ್ವಲ್ಪ ಕೈಲಿ ಅವಳದು ಊಟ ಎಲ್ಲ ಆಯಿತು, ಸುಮ್ಮನೆ ಕೈಲಿ ಇಟ್ಕೊಂಡು ಕ್ಯಾರೆಟ್ ತಿನ್ನಲಿ ಅಂತ ಬೇರೆ ಬೇರೆದೆಲ್ಲ ಏನೇನೋ ಆಟ ಸಾಮಾನೆಲ್ಲ ಎತ್ಕೊಂಡು ಕೈಲೆಲ್ಲ ಬಾಯಲ್ಲೆಲ್ಲ ಚೀಪ್ತಾ ಇರ್ತಾಳೆ. ಹಾಗಾಗಿ ಸ್ವಲ್ಪ ಕ್ಯಾರೆಟ್ ಕೊಟ್ಟೆ ನೋಡಿ ಹೆಂಗೆ ಇದು ಮಾಡ್ತಾ ಇದ್ದಾಳೆ ಅಂತ. ಒಂದು ಚೂರು ಚೂರೇ ಕಚ್ ಕಚ್ಕೊಂಡು ತಿಂತಾ ಇರ್ತಾಳೆ. ಅದಕ್ಕೆ ಅದನ್ನು ಒಂದು ಫ್ರೆಶ್ಶಾಗಿರೋ ಕ್ಯಾರೆಟನ್ನು ಸ್ವಲ್ಪ ಉದ್ದಕ್ಕೆ ಕಟ್ ಮಾಡಿ ತೊಳೆದು ವಾಶ್ ಮಾಡಿ ಕೊಟ್ಟಿದ್ದೀನಿ. ಯಶಿಕಾಗೆ ಹುಷಾರಿಲ್ಲ ಫ್ರೆಂಡ್ಸ್, ಅವಳನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಬೇಕು. ಸ್ಕೂಲ್ಗೆ ಜಾಯಿನ್ ಮಾಡಿಲ್ಲ ಏನು, ಅದ್ರ ಬಗ್ಗೆ ಸ್ವಲ್ಪ ಮುಂದಿನ ದಿನಗಳಲ್ಲಿ ನಾನು ಮಾತಾಡ್ತೀನಿ. ಈ ವರ್ಷ ಸ್ಕೂಲಿಗೆ ಸೇರ್ತೀವಿ ಇಲ್ವಾ ಅಂತ ಮುಂದಿನ ದಿನಗಳಲ್ಲಿ ಹೇಳ್ತಾ ಹೋಗ್ತೀವಿ. ಬನ್ನಿ ಇವಾಗ ಊಟ ಎಲ್ಲ ಆಯಿತು ಫ್ರೆಂಡ್ಸ್. ನಾನು ಮಧ್ಯಾಹ್ನ ಸಾಂಬಾರಿಗೆ ಸ್ವಲ್ಪ ನೈಟಿಗೆ ಬಿಟ್ಬಿಟ್ಟಿದ್ದೆ, ಒಂದು ಮೊಸರು ತರಿಸಿದ್ವಿ, ಮೊಟ್ಟೆ ತರಿಸಿದ್ವಿ, ಎಲ್ಲ ಎಲ್ರಿಗೂ ಕೊಡೋಕ್ಕೆ ಸರಿ ಹೋಗುತ್ತೆ ಅಂತ ಬಾಯ್ಲ್ ಮೊಟ್ಟೆ ಮಾಡಿದ್ದೆ. ನನ್ನ ಹಸ್ಬೆಂಡ್ ಮಾತ್ರ ಸ್ವಲ್ಪ ಅವರು ಆಮ್ಲೆಟನ್ನು ಮಾಡಿಕೊಂಡ್ರು. ಡೋರೆಗೂ ಮೊಟ್ಟೆ ತಿನ್ನಿಸ್ತೀರಲ್ವ ಅಂತ ಕೇಳ್ತಾಯಿದ್ರಿ. ಡೋರೆಗೆ ವಾರದಲ್ಲಿ ಒಂದು ಸರಿ ಮೊಟ್ಟೆ ತಿನ್ನಿಸ್ತೀನಿ, ಅದು ಒಂದು ತಿನ್ನೋದಿಲ್ಲ, ಕಾಲು ಭಾಗದಲ್ಲಿ ಕಾಲು ಭಾಗ ತಿಂತಾಳೆ ಅಷ್ಟು ಬಿಟ್ಟರೆ. ಇವಾಗಿಂದ ಅಲ್ವಾ ಸ್ಟಾರ್ಟಿಂಗು ಅದು ರೂಢಿ ಮಾಡ್ತಾಯಿರೋದು, ಸ್ವಲ್ಪ ಅವಳಿಗೆ ಸೆಟ್ ಆಗೋದಕ್ಕೆ ಸ್ವಲ್ಪ ದಿನ ಬೇಕೇ ಬೇಕು. ಸ್ವಲ್ಪ ಸ್ವಲ್ಪನೇ ತಿನ್ನಿಸ್ತಾ ಇದ್ದೀನಿ. ಮೊಟ್ಟೆ ತಿನ್ನಿಸ್ಬೇಕಂತೆ, ಇವಾಗ ಒಂದು ವರ್ಷ ಆಗಿದೆ ಅಲ್ವಾ ಫ್ರೆಂಡ್ಸ್, ಹಾಗಾಗಿ ನಾನು ಎಲ್ಲನೂ ಸಹಿತ ತಿನ್ನಿಸ್ತಾ ಇದ್ದೀನಿ. ಎಲ್ಲ ಅಂತ ಅಂದರೆ ಜಾಸ್ತಿ ರೈಸ್ ತಿನ್ನಿಸೋದಕ್ಕೆ ಹೋಗ್ತಾ ಇಲ್ಲ. ಏ ಟೂ ಟೈಮ್ ರಾಗಿ ಸರಿ, ಒನ್ ಟೈಮ್ ಮಧ್ಯಾಹ್ನ ಒನ್ ಟೈಮ್ ಮಾತ್ರ ಅವಳಿಗೆ ಅವಲಕ್ಕಿ ಇಲ್ಲ ಅವಲಕ್ಕಿ ಪ್ಯೂರಿ ಆಗಿರ್ಬೋದು, ಇದು ರವೆ ರವೆದು ಅವಳಿಗೆ ಫುಡ್ ಮಾಡಿ ತಿನ್ನಿಸ್ತೀನಿ, ರೈಸ್ ತಿನ್ನಿಸ್ತೀನಿ ಅಷ್ಟೇ. ನಾನು ಕಂಪಲ್ಸರಿಯಾಗಿ ಟೂ ಟೈಮ್ ರಾಗಿ ಸರಿ ಕಂಪಲ್ಸರಿಯಾಗಿ ತಿನ್ನಿಸ್ತಾ ಇದ್ದೀನಿ. ಅದಕ್ಕೆ ನನ್ನ ಮಗಳಿಗೆ ಕೆಮ್ಮು, ಕಫ, ನೆಗಡಿ ಯಾವುದೇ ರೀತಿಯಾಗಿ ಬಂದಿಲ್ಲ. ನೀವು ಸಹಿತ ಇದೇ ರೀತಿಯಾಗಿ ಮಾಡ್ಬೋದು. ಸ್ವಲ್ಪ ಕರಿಬೇವೆಲ್ಲ ಬಿಡಿಸಿರ್ತಾ ಇದ್ದೀನಿ ಫ್ರೆಂಡ್ಸ್. ಬೆಳಗ್ಗೆ ಎದ್ದು ಆಗೋದಿಲ್ಲ ಅಲ್ವಾ, ಬೆಳಗ್ಗೆ ಮುಂಚೆ ಆಗಿರೋ ನಮ್ಮಮ್ಮ ಎಲ್ಲ ಕೆಲಸ ಬೆಳಗ್ಗೆ ತಿಂಡಿ ನೀವೇ ವಿಡಿಯೋದಲ್ಲಿ ನೋಡಿರ್ಬೋದು, ನಾನು ಆಲ್ಮೋಸ್ಟ್ ಮಧ್ಯಾಹ್ನದಿಂದ ಸಂಜೆವರೆಗೂ ತೋರಿಸ್ತಾ ಇದ್ದೆ. ಇವಾಗ ಹಂಗಲ್ಲ, ಬೆಳಗ್ಗೆ ಟೈಮು ಎಲ್ಲ ನಾನೇ ಮಾಡಬೇಕಾಗುತ್ತೆ. ಬೆಳಗ್ಗೆ ಟೈಮ್, ಮಧ್ಯಾಹ್ನ ಟೈಮ್, ನೈಟ್ ಟೈಮು ಮೂರೊತ್ತು ಅಡುಗೆ ಮಾಡಬೇಕಾಗುತ್ತೆ. ಹಾಗಾಗಿ ಏನೇನು ಬೇಕು ಬೆಳಗ್ಗೆಗೆ ಎಲ್ಲ ಈಗಲೇ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಫ್ರೀ ಇದ್ದರೆ ನೈಟೇ ರೆಡಿ ಮಾಡ್ತೀನಿ, ಇಲ್ಲ ಅಂತಂದರೆ ನಾನು ಮಾರ್ನಿಂಗು ರಂಗನ ಹತ್ರ ಏನೇ ವೆಜಿಟೇಬಲ್ಸ್ ಇದ್ದರೂ ಕಟ್ ಮಾಡಿಸ್ಕೊಳ್ತೀನಿ.
ಲೇಟ್ ಆಗುತ್ತೆ ಅಲ್ವಾ, ಅವರಾದರೆ ಸ್ವಲ್ಪ ಬೇಗ ತರಕಾರಿ ಎಲ್ಲ ಹೆಚ್ಕೊಡೋದು ಅದೆಲ್ಲ ಮಾಡಿಬಿಡ್ತಾರೆ. ನೋಡಿ, ಎಗ್ ಆಮ್ಲೆಟನ್ನು ಮಾಡ್ತಾ ಇದ್ದಾರೆ. ಅವರು ಎರಡು ಆಮ್ಲೆಟನ್ನು ಮಾಡ್ಕೊಂಡು ತಿಂತಿದ್ದಾರೆ. ನಮಗೆ ಬಾಯ್ಲ್ ಆಮ್ಲೆಟ್ ಫ್ರೆಂಡ್ಸ್, ಈ ಸೈಡು ಬಾಯ್ಲ್ ಆಮ್ಲೆಟ್ ಅಥವಾ ಸಾರಿ ಏನೇನೋ ಮಾತಾಡ್ತಾ ಇದ್ದೀನಿ, ಎಗ್ ಬಾಯ್ಲ್ ಮಾಡ್ತಾ ಇದ್ದೀನಿ. ಡೋರಾಗೆ ಯಶಿಕಾಗೆ ಬೇಕು ಅಲ್ವಾ, ಅವಳಿಗೆ ಸ್ವಲ್ಪ ಹುಷಾರಿಲ್ಲ. ನೋಡಿ ನನ್ನ ಹಸ್ಬೆಂಡ್ ಹೆಂಗೆ ಮಾಡ್ತಾ ಇದ್ದಾರೆ ಅಂತ. ಸ್ವಲ್ಪ ಇನ್ಸ್ಟಾಗ್ರಾಮ್ಗೂ ಸಹಿತ ವೀಡಿಯೋ ಮಾಡಬೇಕಿತ್ತು, ಎರಡು ಕಡೆ ಮ್ಯಾನೇಜ್ ಮಾಡೋ ಹೊತ್ತಿಗೆ ತುಂಬ ಕಷ್ಟ ಆಗ್ತಾಯಿದೆ. ಮತ್ತು ನಂದೇನು ಚಿಕ್ಕ ಬಿಸ್ನೆಸ್ ಇದೆ ಅದು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇತ್ತೀಚೆಗೆ ಸ್ವಲ್ಪ ವಿಡಿಯೋನೂ ಸಹಿತ ಮಾಡ್ತಾ ಇಲ್ಲ, ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಓಕೆ, ಇಷ್ಟೇ ಇವತ್ತಿನ ವಿಡಿಯೋ. ತುಂಬ ಸಿಂಪಲಾಗಿ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ತುಂಬ ಲೆಂತಿ ಆದರೆ ನಿಮಗೂ ಬೋರ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಸ್ವಲ್ಪ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಿಂಪಲಾಗೆ ನೀಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಯಾವ ರೀತಿಯಾಗಿ ಮುಂದೆ ವಿಡಿಯೋ ಬೇಕು, ಯಾವ ವಿಡಿಯೋ ಬೇಕು ಅಂತ ಕಮೆಂಟ್ ಮೂಲಕ ತಿಳಿಸಿ. ಯಾವುದು ಹೆಚ್ಚಾಗಿ ಕಮೆಂಟ್ ಮಾಡ್ತೀರಾ ಅದೇ ರೀತಿಯಾಗಿ ನಾನು ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮಾಡಬೇಡಿ. ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಪುಟಾಣಿ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all. ಯಾವ ರೀತಿಯಾಗಿ ವಿಡಿಯೋ ಬೇಕು ಅಂತ ದಯವಿಟ್ಟು ಅದೊಂದು ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ನಾಳೆಗೆ ಯಾವ ವಿಡಿಯೋ ಬೇಕು ಅಂತ ಜಾಸ್ತಿ ಜನ ಕಮೆಂಟ್ ಮಾಡ್ತೀರಾ, ಅದೇ ರೀತಿಯಾಗಿ ನಾನು ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ. ಓಕೆ, ಬಾಯ್ ಬಾಯ್ ಫ್ರೆಂಡ್ಸ್. ಯಾರೆಲ್ಲ ಸಪೋರ್ಟ್ ಮಾಡ್ಕೊಂಬಂದಿದ್ದೀರಾ ಅವರೆಲ್ಲರೂ ಸಹಿತ ಮತ್ತೊಮ್ಮೆ thank you ಅಂತ ಹೇಳ್ತೀನಿ. ಬಾಯ್ ಬಾಯ್.